22ರಿಂದ 31-3-2023 ಈ ಅವಧಿಯಲ್ಲಿ ಯಾವ ಯಾವ ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ ಮತ್ತೆ ಕಾಮಗಾರಿ ಮೇಲೆ ಆಗಿರುವಂತ ಕೂಲಿ ಆಗಲಿ, ಸಾಮಗ್ರಿ ಮೊತ್ತ ಆಗಲಿ, ಬಿಡುಗಡೆ ಆಗಿರುವಂತ ಕಾಮಗಾರಿಗಳ ವಿವರ ಈ ಕುರಿತು. Construction of NRLM building at Lakkondahalli village of Lakkondahalli ಗ್ರಾಮ ಪಂಚಾಯತ್ 12,96,498 ರೂಪಾಯಿ ಪಾವತಿಯಾಗಿದೆ. ಲಕ್ಕೊಂಡಹಳ್ಳಿ ಗ್ರಾಮದಲ್ಲಿ ಸಿಂಧುವಿನ ಕಟ್ಟಡ ನಿರ್ಮಾಣ ಮುಂದುವರೆದ ಕಾಮಗಾರಿ 3,16,258 ರೂಪಾಯಿ ಪಾವತಿಯಾಗಿದೆ. ಸೊನ್ನಳ್ಳಿಪುರ ಗ್ರಾಮದ ಲಕ್ಷ್ಮಮ್ಮನ ಮನೆಯಿಂದ ಮುನಿಯಪ್ಪನವರ ಮನೆಯವರೆಗೆ ಕಾಲುವೆ ಕಾಮಗಾರಿ 4,88,745 ರೂಪಾಯಿ ಪಾವತಿಯಾಗಿದೆ. ಸೊನ್ನಳ್ಳಿಪುರ ಗ್ರಾಮದ ನಾರಾಯಣಸ್ವಾಮಿ ಮನೆಯಿಂದ ಚಿಕ್ಕ ವೆಂಕಟಪ್ಪನವರ ಮನೆಯವರೆಗೆ ಕಾಲುವೆ ಕಾಮಗಾರಿ 3,90,273 ರೂಪಾಯಿ ಪಾವತಿಯಾಗಿದೆ. ವಾಸಂದ್ರ ಗ್ರಾಮದ ಸುವರ್ಣನವರ.